Welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ರಾಘವೇಂದ್ರ ಸ್ವಾಮಿಯವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಹೊರಡ್ತಾ ಇದ್ದೀವಿ. ಇವತ್ತು ಶನಿವಾರ, ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗುತ್ತೆ ಹೊರಡೋಷ್ಟೊತ್ತಿಗೆ. ಹಾಗಾಗಿ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿ. ಮೊದಲಿಗೆ ನಾವಿಲ್ಲಿ ಟ್ರೈನಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನಮಗೆ ರಿಟರ್ನ್ ಟಿಕೆಟ್ ಸಿಗಲಿಲ್ಲ. ಇನ್ನು ಸರಿ ಬಿಡು ಕಾರಲ್ಲೇ ಹೋಗೋಣ, ಏನು ಒಂದು ನಾಲ್ಕೈದು ಸಾವಿರ ಹೆಚ್ಚು ಕಡಿಮೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾರ್ನೇ ಬುಕ್ ಮಾಡ್ಕೊಂಡಿದ್ದೀವಿ. ನಮಗೆ ಗೊತ್ತಿರೋರೇ, ಹೋದ ಸಲ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ವಲ್ಲ ಅವರೇ ಬರ್ತಾ ಇದ್ದಾರೆ. ಇನ್ನು ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಈಗ ಲಗೇಜ್ ಎಲ್ಲ ನಾನು ಪ್ಯಾಕ್ ಮಾಡಬೇಕಿತ್ತು, ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ, ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗುತ್ತೆ ನಾವು ಹೊರಡೋಷ್ಟೊತ್ತಿಗೆ. ನಾವು ಹೋದ ವರ್ಷ ಹೋಗಬೇಕು ಅಂದ್ಕೊಂಡು ಹೋಗಿದ್ದು, ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಬೇರೆ ಕಡೆ ಹೋದ್ವಿ, ಟಿಕೆಟ್ ಸಿಗಲಿಲ್ಲ ಅಂತೇಳಿ. ಇನ್ನು ಈ ಸಲ ಹೋಗೋ ಟೈಮ್ ಬಂದಿದೆ, ದೇವ್ರು ಕರೆಸ್ಕೋತಾ ಇದ್ದಾರೆ ಅಂತಲೇ ಅನಿಸುತ್ತೆ. ಒನ್ ಇಯರ್ ಆಯಿತು ಕರೆಕ್ಟಾಗಿ. ಇವಾಗ ಹೊರಟಿದ್ದೀವಿ. ಈಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಅಂದವೆ, ಏನೇನಾಗುತ್ತೆ ಅಂತ ಹಾಗೆಯೇ ವಿಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಇವಾಗ.
ಇನ್ನು ಅದಕ್ಕೂ ಮುಂಚೆ ರಾತ್ರಿ ಇವರು ಮಂತ್ರಾಲಯಕ್ಕೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಇವ್ರಿಗೆ ಬಟ್ಟೆ ಎಲ್ಲಾರು ಬೇಕಿತ್ತು, ಹಾಗಾಗಿ ಇವರು ತಗೊಂಡ್ ಬಂದಿದ್ದಾರೆ ಹೋಗ್ಬಿಟ್ಟು. ಇನ್ನ ಇಲ್ಲೇ ಲೋಕಲ್ ಶಾಪಲ್ಲೇನೆ ತಂದಿರೋ ಅಂಥದ್ದು.
ಅಲ್ಲಿ ಹಾಕು ತೆಗೆದು ಒಟ್ಟಿಗೆ. ಏ ನೀನು ಇಸ್ಕೊ, ಹಾಕು. ಅವ್ನು ನಿತಿನ್ ಕೊಟ್ಟು ಕಳ್ಸಿದ್ರಾ?
ಸಟ್ ತಗತಾನಂತ. ಇಲ್ಲಿ ಇರ್ಲಿಲ್ಲ, ಎದುರುಗಡೆ ಅಂಗಡಿ ಅವರೇ ಮಾಡೋರು, ಎದುರುಗಡೆ ಅಂಗಡಿನೂ.
ಆವಾಗಲೇ ಮಾಡಾಯ್ತು ಅವರು. ಬಿಚ್ಚು ನೋಡು, ನೋಡ್ತೀನಿ ಅಂದಲ್ಲ.
ಅಂಡಿಡು.
ಇವನು ತಾಟ ಎರಡು ತಂದಿದ್ಯಾ ಟವಲ?
ನೀವು ನಂಗೊಂದು ಬೇಕು, ನಂಗೊಂದು ಬೇಕು ಅಂತ.
ಬನ್ನಿ ನಂಗೊಂದು. ಇದು ಹಂಗೇನಪ್ಪ? ಅಪ್ಪೋ ಅಪ್ಪೋ.
ಅಲ್ಲೇ ಬಿಚ್ಚು ನೋಡ್ಕೊಳ್ಳೋದು.
ಚಲೋ ಅಂತಲ್ಲ ಅವರು.
ಅದು ಡ್ಯಾಮೇಜ್ ಆದ್ರೆ ಹೆಂಗೆ ಕೊಡೋದು?
ಅಪ್ಪೋ, ಇದು ವಯಸ್ಸತ್ತಿಲ್ಲ ಫುಲ್ಲು.
ಡೈಲಿ ಇನ್ನೇನು
ಆದ್ಮೇಲೆ ಇದ್ರ ಮೇಲೆ.
ಅವೇನು ತಿಂಗಳ ತಿಂಗಳ ಆಯ್ತದ ಇಟ್ಕೊಂಡ್ರೆ ಸುಮ್ಮನೆ ವೇಸ್ಟ್, ತಂದು ಇಡ್ಬೇಕು ಅಷ್ಟೇ, ನಾಳೆ ಒಂದಿನ ಹಾಕೊಂಡು.
ಇದೇ ಸೂಪರ್ ಆಗವೆ ಪಂಚೆ.
ಯಾರಿಗಿದು ಟಿ ಶರ್ಟ್?
ಫೋನ್ ಮಾಡ್ಲಾ?
ಇನ್ನು ಇವರು ವೈಟ್ ಆ್ಯಂಡ್ ವೈಟ್ ಎಲ್ಲ ಹಾಕ್ಬೇಕಲ್ವ, ಹಾಗಾಗಿ ಇಲ್ಲೇನೆ ಈ ಶಾಪಲ್ಲೇನೆ ಹೋಗಿ ತಂದಿರೋ ಅಂಥದ್ದು.
ಏ ಅದು ಈ ಕಡೆಯಿಂದ.
ಹ್ಞೂ.
ಹಾಂ, ನೀರು ಹರಿತಲ್ಲ, ಹಂಗೆ ಬ್ಯಾಗೇ ಮಾಡ್ಬಿಡಿ ರೀತಿ.
ಇನ್ನು ಪ್ಯಾಕಿಂಗು ಕೂಡ ಮುಗೀತು. ಇವಾಗ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ಹೊರಡಬೇಕು.
ನಾ
ಸಾಕು ಅಷ್ಟೇ.
ಮುಂದೆ ಕ್ಲೀದಾ? ಹಾಂ, ಆಪಾಗವೆ.
ಇನ್ನು ನಾವು ಕೂಡ ಈಗ ಹೊರಟ್ಬಿಟ್ಟು ನಮ್ಮ ಯಜಮಾನ್ರವ್ರ ಅಕ್ಕವ್ರ ಮನೆ ಹತ್ರ ಬಂದ್ವಿ. ಕಾಲ್ ಕಾರು ಇಲ್ಗೆನೆ ಬರುತ್ತೆ. ಇನ್ನ ಇಲ್ಲಿ ಕಾರ್ ಬಂದ್ಮೇಲೆ ಅವರು ಕಾಲ್ ಮಾಡಿದ್ರು ಹೊರಡಿ ಅಂತ, ಆ ಟೈಮ್ಗೆನೆ ಹೊರಟ್ವಿ. ಇನ್ನ ಟೈಮ್ ಬಂದು ಒಂದು ತ್ರೀ ತರ್ಟಿ ಹತ್ತತ್ರ ಆಗಿತ್ತು ಅನ್ಕೊಳ್ತೀನಿ. ಆ ಇನ್ನ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆನೆ ಒಂದು ಫೋರ್ ಓ ಕ್ಲಾಕ್ ಆಗ್ಬಿಡ್ತು. ಮಾಮೂಲಿಯಾಗಿ ನಾವ್ ಎಲ್ಲಿಗೆನೆ ಹೋದ್ರುನು ಕೂಡ ಈ ತರ ಲಾಂಗ್ ಜರ್ನಿ ಎಲ್ಲ ಮಾಡಿದ್ರೆ ನಾವು ಗಾಡಿಗೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಆ ಇವಾಗ ಅದೇನೆ ಮಾಡ್ತಾ ಇರೋಂಥದ್ದು, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಆ ಮಾಮೂಲಿಯಾಗಿ ರೆಡಿ ಮಾಡ್ಕೊಳ್ತಾ ಇರೋದು. ಸಿಂಪಲ್ ಆಗಿ ಗೊತ್ತಿರುತ್ತಲ್ಲ, ಆ ತರಾನೇ ಮಾಡೋದು ನಾವೂನುನು. ಇನ್ನ ಇವಾಗ ಇನ್ನೇನು ಪೂಜೆನೂ ಕೂಡ ಮುಗಿಯುತ್ತೆ, ಹೊರಡ್ಬೇಕು.
ಅಲ್ಲಿ ಒಳಗೆ
ನಾ ಹಿಂದೆ ನಿತಿನ, ನೀ ಅಲ್ಲಿ ಹಿಂದೆ ಕರ ಬಾ. ನೀ ಅಲ್ಲಿ
ನೀ ಎಲ್ಲಿ ಸೈಡ್ ಬಾ.
ಈಗ ಕಿತ್ಕೋರ್ ಕಂಡ ಅಂದ್ರೆ.
ಬೇಗ ಹತ್ತಿ ಗಾಡಿ.
ಹನ್ನೆರಡು ಗಂಟೆಗೆ ರೆಡಿ ಕೂತಿರೋದು.
ಇಲ್ಲ, ಹನ್ನೆರಡು ಹನ್ನೊಂದು ಡ್ರೆಸ್ ಕೂಡ ಕೊಂಡಿರೋದು ಸೋಮಚಂದ್ರ ಪಳ್ಳ, ಪರಂಗಿ ಪಳ್ಳ, ಆಗ್ರ.
ನಾಲ್ಕು ಸಾವಿರದ ಅರವತ್ತಾರು ರೂಪಾಯಿ ನೋಡಿ.
ಇನ್ನು ನಾವು ಹೊರಡ್ಬೇಕಾದ್ರೇನೆ ನಾಲ್ಕು ಗಂಟೆ ಹತ್ತತ್ರ ಆಗಿತ್ತು ಅನ್ಕೊಳ್ತೀನಿ. ನಾವು ಮುಂಚೆ ಮಧ್ಯಾಹ್ನನೇ ಹೊರಟು ಬಿಡೋಣ ಅಂತ ಪ್ಲಾನ್ ಮಾಡಿದ್ದು, ನೋಡಿದ್ರೆ ಲೇಟ್ ಆಗ್ಬಿಡ್ತು. ಡ್ಯೂಟಿಗೆಲ್ಲ ಹೋಗಿ ಬಂದ್ವಲ್ಲ, ಹಾಗಾಗಿ ಲೇಟ್ ಆಯಿತು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ಆಲ್ಮೋಸ್ಟ್ ನಾಲ್ಕು ಗಂಟೆ ಹತ್ತತ್ರನೇ ಆಗಿತ್ತು, ನಾಲ್ಕು ನಾಲ್ಕೂವರೆ ಹತ್ತತ್ರ ಆಗಿತ್ತು ಅನ್ಕೊಳ್ತೀನಿ. ಇನ್ನು ಇವಾಗ ಮಾಮೂಲಿಯಾಗಿ ನಾವು ಹೊರಡ್ತಾ ಇದೀವಲ್ವಾ, ನಾವು ಹೋಗ್ತಾ ಇರೋದು ಬಂದು ನೀವು ಗೆಸ್ ಮಾಡಿ. ನಾನು ಆಲ್ರೆಡಿ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲೇ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಅಂತ. ಇದು ತುಂಬಾ ದಿನಗಳಿಂದ ಅನ್ಕೊಳ್ತಾ ಇದ್ವಿ ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ. ಇನ್ನ ಇವತ್ತು ಹೋಗೋ ಟೈಮ್ ಬಂತು, ಹಾಗಾಗಿ ಈಗ ಹೊರಟಿದೀವಿ.
ನೋಡು ತೊಟ್ಲು.
ಈ ಯಲಂಕದಲ್ಲೆಲ್ಲ ಹಿಂದಿ ಇರಲ್ವಾ?
ಹಾಂ
ಹಾಂ, ಹಿಂದಿದ್ ಮಾತಾಡೋದು ನನ್ನೇ ಹಾಕ್ತಾರೆ. ಹಾಂ,
ಹಾಂ
ನೋಡಲ್ಲಿ ಈ ಕಡೆಯಿಂದ ನಾನು ಇಲ್ಲಿ
ತೂ ಹೋಗ್ ಸುರಿಂಗ್ ಹೇಳ್ಬಿಡ್ಬಾ, ಬರ್ಬೇಡ ಅಂತ.
ಫೋನ್ ಮಾಡ್ಲಾ?
ಮೇಲ್ಗಡೆ ಹತ್ಬೇಕು ತಾನೆ ಇಲ್ಲಿ?
ಹಾಂ ಮೇಲೆ
ಅಲ್ಲ ಅವನು.
ಅಲ್ಲಿ ಜಾಮ ಇರೋ ಆ ಕಡೆ.
ಹಾಂ, ಹೆಬ್ಬಾಳ ತಾನೇ ಇದು? ಇದು ಮಾನ್ಯತಾ
ಹ್ಞೂ
ಹಾಂ ಹಾಂ,
ಟೆಕ್ ಪಾರ್ಕ್.
ಮಾನ್ಯತಾ ಟೆಕ್ ಪಾರ್ಕು. ಇದೊಂದು ಫ್ಲೈಓವರ್ ಚೆನ್ನಾಗಿ ಮಾಡಿದ್ರು. ಇಲ್ಲ, ಮುಂಚೆ ಫ್ಲೈಓವರ್ ಇರಲಿಲ್ಲ ಇದು.
ಏನು ಮಾಡ್ಕಣ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸೇರ್ಕೊಳಕ್ಕೆ,
ಹಾಂ, ಮಾನ್ಯತಾ ಟೆಕ್ ಪಾರ್ಕ್ ಫ್ಲೈಓವರ್ ಮೇಲಿದ್ದೀವಿ.
ಇಲ್ಲಿ ಹತ್ತಿದ್ರೆ ಅಲ್ಲಿ ಇಳಿಬೇಕು.
ಅಲ್ಲೋಗಿ ಸೇರ್ಕೊಳಕ್ಕೆ, ಅಲ್ಲೋಗಿ ಸೇರ್ಕೊಳಕ್ಕೆ, ಅಲ್ಲಿ ಇಳ್ದ ಇಡ್ಕೆ.
ಆ ಎಲ್ಲಿ ಒಳಗೆ ಇಳ್ದಡ್ಗೆ.
ಹಾಂ
ಹಾಂ, ಕೆಳಗಡೆ ಇಳ್ದ ಇಡ್ಕೆ. ಇದು ಒಳಗಡೆಗೆ ಹೋಗಿ ಸರಿ ಆಯ್ತು.
ಹಾಂ, ಅದೇ ಅದೇ ಅದಕ್ಕೆ ಹೇಳ್ತಾರೆ, ಅಲ್ಗೋಗಿ
ಹಾಂ, ಒಳಗಡೆ ಚೆನ್ನಾಗಾಯ್ತು,
ಹಾಂ ಹಾಂ ಓಕೆ.
ಚೆನ್ನಾಗಿತ್ತು. ಹಾಂ, ಅಲ್ಗೋಗಿ ಚೆನ್ನಾಗಿತ್ತು, ಚೆನ್ನಾಗಿದೆ.
ಒಳಗಡೆ ಚೆನ್ನಾಯ್ತು.
ಅದನ್ನೇ ಹೇಳ್ತಾರೆ, ಒಳಗೆ ಹೋಗಿ ಚೆನ್ನಾಗದೆ ಅಂತ.
ಹಾಂ, ಅದು ಚೆನ್ನಾಗಾಯ್ತು. ಇದೊಂದು ರೈಟ್ ಹೊಡೆದ್ಬಿಟ್ರೆ.
ಹಾಂ, ಒಳಗೆ ಹೋಗಿ ಚೆನ್ನಾಗದೆ.
ಹಾಂ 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 ಹಾಂ
ಡೈರೆಕ್ಟ್ ಒಳಗೆ ಕೊಟ್ಬಿಟ್ರು ಮಾತ್ರ. ಇದೊಂದು ಸಖತ್ತ ಮಾಡಿದ್ರು ಅವ್ರ
ಹಾಂ,
ಹಾಂ, ಇದೊಂದು ಚೆನ್ನಾಗಾಯ್ತು ಒಳಗಡೆಗೆ ಹೋಗೋಕ್ಕೆ.
ಕಂಪ್ನಿಗಳಿಗೆ. ಆದ್ರೆ ನೀರು ಹೆಂಗೆ ತಿಮ್ಕತದ ಗೊತ್ತಾ?
ಅಯ್ಯೋ,
ವರ್ಷ ವರ್ಷ ಮಳೆ ಇಲ್ಲೇ ತೋರ್ಸೋದು ಅದು.
ಒಂದು ಒಂದ್ಸತಿ ಇಲ್ಲಿ ಒಂದು ಹುಡುಗಿತ್ತು, ಅದು ಇದ್ರ ಸೈಡು.
ಹಾಂ
ಅಣ್ಣ ಇಲ್ಲಿ ಲೆಫ್ಟು ರೈಟ್, ನಾನು ರೈಟ್ ಹೊಡೆದ್ಬಿಡೋಣ, ಇಲ್ಲಿಂದ ಹೋಗ್ಬಿಡ ಅಂತ. ಮಳೆ ಬಂದಿತ್ತಾ, ಇಳ್ದೆಡ್ಕೆಯಾ ಪೂರ ಇಲ್ಲಿ ಗಂಟ.
ಹಾಂ
ಅಣ್ಣ ನಿನ್ನ ಅಮ್ಮ ಕಣ, ನಿಧಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತದೆ. ನೀನು ಸುಮ್ಮನಿರಪ್ಪ, ಆಯ್ತು ಕರ್ಕೊಂಡು ಹೋಗ್ತೀನಿ. ಅವತ್ತು ಹನ್ನೊಂದುವರೆಗೆ ಬಿಟ್ಟಿದ್ದ ಹುಡುಗಿಯ.
ನೋಡ್ಲಾ ನಿಚನ ಸೀದಾ ಮಾನ್ಯತಾ ಟೆಕ್ ಪಾರ್ಕ್ ಡೈರೆಕ್ಟ್ ಒಳಗಡೆ.
ಇದೇ ಮಾನ್ಯತಾ ಟೆಕ್ ಪಾರ್ಕ್ ಇದು ಒಳಗಡೆ ಇದು.
ಹಾಂ, ಡೈರೆಕ್ಟ್
ಗೊತ್ತಿದು
ಸೊ ರೈಟು ರೈಟು.
ಇದಾ?
ಏಕ
ಹಾ, ನೋಡ್ತಾ ಇದ್ದೀನಿ.
ನೋಡಿದೀನಿ ಬಿಡಿದು. ಇದಕ್ಕೆ ಹೋಗ್ಬೇಕಾರೆ, ನಂದಿ ಹಿಲ್ಸ್ಗೆ ಹೋಗ್ಬೇಕಾರೆ
ಇದೇ.
ಇಲ್ಲಿಂದ ಒಂದು ಸ್ವಲ್ಪ ಒಳಗಡೆ ಆ ಕಡೆಗೆ ಹೋದ್ರೆ ಶಿವರಾಜ್ ಕುಮಾರ್ ಮನೆ.
ಮಮ್ಮ, ನಂದಿ ಹಿಲ್ಸ್ಗೆ ಹೋಗ್ಬೇಕಾರೆ ನಾವು ಹಿಂಗೆ ತಾನೇ ಬಂದಿದ್ದು. ಅದೇ ನಾನು ನೋಡಿದ್ದು.
ಒಂದೇ ಎರಡು ಹೊಸಕೋಟೆಗೆ.
ಒಂದು ಮಿಸ್ಕೋಗಲ್ಲ.
ಹೊಸಕೋಟೆಗೆ ಅಲ್ಲಿ.
ಇದು ಬೇರೆ ಕಡೆ ರೋಡ್ ಕಳ, ಅದು ಬೇಡ ಅಂತ.
ಹೊಸಕೋಟೆಗೆ ಇಲ್ಲಿ ಹೋಗಲ್ಲ.
ಅಂದೇ ಇಲ್ಸ್ಕೆ ಹೋಗ.
ಇನ್ನು ನಾವು ಈಗ ಏರ್ಪೋರ್ಟ್ ಹತ್ರಕ್ಕೆ ರೀಚ್ ಆಗಿದ್ದೀವಿ. ಇಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಸುಮಾರು ಒಂದು ಐದೂವರೆ ಆರು ಗಂಟೆ ಹತ್ತತ್ರನೇ ಆಗಿತ್ತು. ಸನ್ಸೆಟ್ ಕೂಡ ಆಗ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ರೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಅದಾದ್ಮೇಲೆ ನಾನು ವಿಡಿಯೋಸ್ನ ಕಂಟಿನ್ಯೂ ಮಾಡ್ಲಿಲ್ಲ. ಇನ್ನು ಇಲ್ಲಿ ಊಟಕ್ಕಂತ ಬಂದಿದ್ವಿ. ಮೊದ್ಲು ನಾವು ಈ ಹೋಟೆಲ್ ಹತ್ರ ಬಂದ್ವಿ. ಇಲ್ಲಿ ಒಂದಿದೆ ಒಂದಿಲ್ಲ ಅಂತ ಹೇಳ್ತಾ ಇದ್ರು. ಅಂದ್ರೆ ವೆಜ್ ಥಾಲಿ ತಗೊಳಂದ್ರೆ ಅದಕ್ಕೆ ಅನ್ನ ಇದೆ, ಸಾಂಬಾರ್ ಇದೆ, ಪಲ್ಯ ಇಲ್ಲ, ಹಪ್ಳ ಇಲ್ಲ ಅಂತಾನೆ ಹೇಳ್ತಾ ಇದ್ರು. ಇನ್ನ ಫಸ್ಟ್ ನಾವು ಸರಿ ಇನ್ ಬೇರೆ ಕಡೆ ನೋಡೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಮಂತ್ರಾಲಯಕ್ಕೆ ಹೋಗೋ ದಾರಿಯಲ್ಲಿ ಬೆಸ್ಟ್ ಹೋಟೆಲ್ ಅಂತ ಅಂದ್ರೆ ಈ ಹೋಟೆಲ್, ಉಡುಪಿ ಫ್ಯಾಮಿಲಿ ಹೋಟೆಲ್ ಅಂತ. ತುಂಬಾ ಚೆನ್ನಾಗಿದೆ ಅಂಡ್ ಕ್ಲೀನು ಮತ್ತೆ ಹೈಜಿನಿಕ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಯಾರಾದ್ರೂ ಈ ಕಡೆ ಹೋಗೋರಿದ್ರೆ ಅದು ಇಲ್ಲೇನೆ ಊಟ ಮುಗಿಸ್ಕೊಂಡು ಹೊರಡಿ, ಯಾಕಂದ್ರೆ ಮುಂದೆ ಯಾವುದೇ ಹೋಟೆಲ್ ಇಲ್ಲ. ನಾವು ಈ ಹೋಟೆಲ್ ಬಂದು ತುಂಬಾ ಒಳ್ಳೆ ಕೆಲಸ ಮಾಡಿದೀವಿ ಅನ್ನಿಸ್ತು. ಇನ್ನು ಮಾಮೂಲಿಯಾಗಿ ಈಗ ಊಟ ಏನೇನ್ ಬೇಕು ಅಂತ ಆರ್ಡರ್ ಮಾಡ್ತಾ ಇದೀವಿ.
ಇಲ್ಲ, ಎಲ್ಲ ಒಂದೇ.
ಇನ್ನ ನಮ್ಮ ಹುಡುಗರು ಬಂದು ದೋಸೆನ ಆರ್ಡರ್ ಮಾಡ್ಕೊಂಡಿದ್ರು, ಒಬ್ರು ಪೂರಿ ಆರ್ಡರ್ ಮಾಡಿದ್ರು. ಅದಕ್ಕೆ ಚೋಲೆ ಮಸಾಲ ಕೊಟ್ಟಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಮೊದ್ಲಿಗೆ ನಾವು ಒಂದು ಪ್ಲೇಟ್ ಅಷ್ಟು ವೆಜ್ ತಾಲಿನ ಹೇಳಿದ್ವಿ, ಟೇಸ್ಟ್ ಹೆಂಗಿರುತ್ತೆ ಏನು ಈ ಕಡೆ ಆಂಧ್ರ ಕಡೆ ಅಂತೆಲ್ಲ ಹೇಳ್ಬಿಟ್ಟು. ಈ ಹೋಟೆಲಲ್ಲಿ ಕಾಸ್ಟ್ ಕೂಡ ಹಾಗೆ ಇತ್ತು, ಮಾತ್ರ ಎಕ್ಸಲೆಂಟ್ ಆಗಿ ಊಟನೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಇನ್ನ ಎಲ್ರು ವೆಜ್ ಥಾಲಿ ಮತ್ತೆ ಅವ್ರವ್ರಿಗೆ ಏನೇನ್ ಇಷ್ಟ ಅದನ್ನ ತಗೊಂಡಿದ್ರು. ಆ ನಮ್ಮ ಮನೆಯವರು ಮಸಾಲೆ ದೋಸೆ ಮತ್ತೆ ಇವ್ರು ಏನೇನ್ ಇಷ್ಟಪಡ್ತಾರೆ ಎಲ್ಲಾನು ತಗೊಂಡ್ರು. ಬಟ್ ಅಂದ್ರೆ ಟೇಸ್ಟ್ ಎಕ್ಸಲೆಂಟ್ ಅಂತಾನೆ ಹೇಳ್ಬೋದು. ನೀವು ಇಲ್ಲಿಗೆ ಬಂದ್ರೆ ಈ ಹೋಟೆಲ್ ಅಲ್ಲೇನೆ ಲಾಸ್ಟ್ ಅನ್ಕೊಳ್ತೀನಿ. ಇಲ್ಲೇ ಊಟ ಮುಗಿಸ್ಕೊಂಡು ಹೊರಡಿ. ಇನ್ನು ಊಟ ಎಲ್ಲ ಮುಗಿಸಿ ಹೊರಡಾದ್ಮೇಲೆ ನಾವು ಸ್ವಲ್ಪ ಕಾರಲ್ಲೇನೆ ಮಲ್ಕೊಂಡಿದ್ದೆ. ಇನ್ನು ಅದಾದ್ಮೇಲೆ ಇವಾಗ ನಾವು ನೋಡಿ ಮಂತ್ರಾಲಯಕ್ಕೆ ರೀಚ್ ಆಗಿದೀವಿ. ಆ ಈ ಮಂತ್ರಾಲಯಕ್ಕೆ ಬಂದ್ಮೇಲಂತೂ ತುಂಬಾ ಒಳ್ಳೇದಾಯ್ತು ನಮ್ಗೆ ಅಂತಾನೆ ಅನ್ನಿಸ್ತು. ಆಲ್ಮೋಸ್ಟ್ ಒಂದು one thirty two o'clock ಆಗಿತ್ತು ಅನ್ಕೊಳ್ತೀನಿ ನಾವು ಮಂತ್ರಾಲಯಕ್ಕೆ ರೀಚ್ ಆಗಿದ್ದು. ಇನ್ನ ಇದು ಬಂದು ಮಂತ್ರಾಲಯದ ಎಂಟ್ರೆನ್ಸ್. ಇನ್ನ ನೈಟ್ ಹೊತ್ತು ಲೈಟಿಂಗ್ಸ್ ಅಲ್ಲಿ ನೋಡೋದಿಕ್ಕೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಮಂತ್ರಾಲಯ. ಇನ್ನ ನಾವು ರೂಮ್ ಬುಕ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂತಂದ್ರೆ ಆ ಮಂತ್ರಾಲಯದಲ್ಲಿ ಮಲ್ಕೊಂಡು ಹೋದ್ರೆ ತುಂಬಾ ಪವಿತ್ರ ಅಂತೆ. ಅಂಡ್ ನಾವ್ ಮಾಡಿರೋ ಕರ್ಮ ಪಾಪಗಳೆಲ್ಲ ತೊಳ್ದೋಗ್ತವೆ ಅಂತ ಹೇಳಿದ್ರು. ಇನ್ನ ಬರದ್ ಬಂದಿದೀವಿ, ಇಷ್ಟು ದೂರ ಬಂದು ಸುಮ್ನೆ ಏನಕ್ಕೆ ಹೋಟೆಲ್ ಎಲ್ಲ ಮಾಡ್ಕೊಂಡು ರೂಮ್ ಎಲ್ಲಾನು ತಗೊಂಡ್ ಮಲ್ಕೊಳ್ಳೋದ್ ಬೇಡ. ಇನ್ನ ಇಲ್ಲೇನೆ ಮಂತ್ರಾಲಯದಲ್ಲೇನೆ ರಾಯರ ಹತ್ರನೇ ನಾವು ಬಂದಿದೀವಲ್ಲ, ಇಲ್ಲೇನೆ ಮಲ್ಕೊಂಡಿದ್ದು ಹೋಗೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡು ಇನ್ನ ರೂಮ್ ಏನು ನಾವು ಬುಕ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇದೆಲ್ಲ ಮಂತ್ರಾಲಯದ ಹೊರಗಡೆ ಈ ಸಲ ತುಂಬಾ ಜನ ಬರ್ತಾ ಇದ್ರು. ನಮಗ್ ಗೊತ್ತಿಲ್ಲ, ನಾವು ಹೋಗಿರೋ ದಿನ ಏಕಾದಶಿ ಇದೆ, ರಾಯರ ಉಪವಾಸ ಅಂತ ಹೇಳಿ. ನಮ್ಗಂತೂ ತುಂಬಾ ಒಳ್ಳೇದಾಯ್ತು. ಅಂಡ್ ಇವಾಗ ಆ, ನಮ್ದು ವೆಡ್ಡಿಂಗ್ ಆನಿವರ್ಸರಿನೂ ಕೂಡ ಇತ್ತು. ಹಾಗಾಗಿ ನಮ್ಮ ಯಜಮಾನ್ರು ಇಲ್ಲಿ ಕರ್ಕೊಂಡು ಹೋಗಿದ್ರು. ಹೋದ್ ವರ್ಷನೇ ಬರ್ಬೇಕು ಅಂತ ಅನ್ಕೊಂಡ್ ಬರೋದಿಕ್ ಆಗ್ಲಿಲ್ಲ. ಇನ್ನ ಈ ವರ್ಷ ಕರ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಸುತ್ತ ಎಲ್ಲ ನೋಡ್ತಾ ಇದೀವಿ ನಾವು ಪ್ಲೇಸ್. ಮತ್ತೆ ಎಲ್ಲಾ ಕಡೆನೂ ಒಂದೊಂದು ದೇವ್ರದ್ದು ಚಿತ್ರನ ಬರ್ದಿದ್ದಾರೆ ನೋಡಿ. ನಾನು ಒಂದೇ ತೋರಿಸ್ತಾ ಇದ್ದೀನಿ ಇವಾಗ. ನಮ್ಮ ಮಂತ್ರಾಲಯದಲ್ಲಿ ನೋಡಿ ಸಾವಿರಾರು ಜನ, ಲಕ್ಷಗಟ್ಲೆ ಜನ ಸೇರಿದ್ರು ಅಂತಾನೆ ಹೇಳ್ಬೋದು. ಇಲ್ಲ ಅಂತಂದ್ರುನು ಈ ಜಾಗದಲ್ಲಿ ಒಂದು ಮೂರರಿಂದ ನಾಲ್ಕ್ ಸಾವಿರ ಜನ ಮಲ್ಕೊಂಡಿದ್ರು. ಇನ್ನ ನಾವು ಕೂಡ ಇಲ್ಲೇನೇನೆ ಮಲ್ಕೊಂಡಿದ್ವಿ. ನಾವು ವಿಡಿಯೋಸ್ ಮಾಡ್ತಾ ಇರೋದ್ ನೋಡಿ ಅವ್ರು ನಮ್ದು ವಿಡಿಯೋ ಮಾಡಿ ಅಂತ ಕೇಳಿ ವಿಡಿಯೋನ ಮಾಡಿಸ್ಕೊಂಡ್ರು. ಖುಷಿ ಆಯ್ತು. ನಮ್ ವಿಡಿಯೋನ ಯೂಟ್ಯೂಬ್ ಅಲ್ಲಿ ಬರುತ್ತಲ್ವಾ ಅಂತೆಲ್ಲ ಕೇಳಿ ಅವರು ಅದೇನೆ ವಿಡಿಯೋಗೆ ಪೋಸ್ಟ್ ಕೊಡ್ತಾ ಇದ್ರು. ಖುಷಿ ಆಯ್ತು ಅವ್ರು ಮಾತಾಡ್ಸಿದ್ದು. ಇನ್ನು ಅದಾದ್ಮೇಲೆ ನಮ್ಗೆ ಇಲ್ಲಿ ಜಾಗ ಸಿಕ್ತು. ನಾವು ಮುಂಚೆ ಪ್ಲಾನ್ ಮಾಡ್ಕೊಂಡು ಹೋಗಿರ್ಲಿಲ್ಲ ಅಲ್ಲ, ಕಾರಲ್ಲಿ ಒಂದ್ ಬೆಡ್ಶೀಟ್ ಇತ್ತು. ಹಾಗಾಗಿ ಆ ಬೆಡ್ಶೀಟ್ ನ ಕೆಳಗಡೆ ಹಾಸ್ಕೊಂಡು ಇಲ್ಲೇನೇನೆ ಮಲ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದೀವಿ. ಇನ್ನ ನಾವ್ ಯೋಚನೆ ಮಾಡಿದ್ದು ರೂಮ್ ಬುಕ್ ಮಾಡ್ತೀವಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಇನ್ನ ನಾವು ರೂಮ್ ಬುಕ್ ಮಾಡ್ಲಿಲ್ವಲ್ಲ, ಹಾಗಾಗಿ ನಾವ್ ಇಲ್ಲೇನೆ ಇರೋ ಒಂದ್ ಬೆಡ್ಶೀಟ್ ಅಲ್ಲೇನೆ ಅಡ್ಜಸ್ಟ್ ಮಾಡ್ಕೊಂಡ್ ಮಲ್ಕೊಂಡ್ವಿ ಒಂದ್ ಎರಡ್ ಅವರ್ ಅಲ್ಲ ಅಂತ ಹೇಳ್ಬಿಟ್ಟು. ಆ ಇನ್ನ ಇವತ್ತಿನ ದಿನ ಹೀಗಿತ್ತು ನಮ್ಗೆ. ಆ ಇನ್ನ ಈ ವಿಡಿಯೋನ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆನೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನಮ್ ಚಾನೆಲ್ನ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಇನ್ನ ನಾನು ನೆಕ್ಸ್ಟ್ ಡೇ ರಾಯರ ದರ್ಶನನ ನಿಮ್ಗೂ ಕೂಡ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ. ಎಷ್ಟಾಗುತ್ತೋ ಅಷ್ಟು ಮಾಡಿಸ್ತೀನಿ. ಇನ್ನ ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಚಾನೆಲ್ನ ಯಾರಾದ್ರೂ ಇಷ್ಟಪಟ್ಟು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ನಾಳೆ ಸಿಗ್ತೀನಿ.